ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ದತ್ತ ಬಾಯ್ ಮದುವೆಯಲ್ಲಿ ನಡೆಯಬಾರದು ನಡೀತಾ ಇದೆ. ಶಕುಂತಲ ಹೊಸ ಗೇಮ್ ಪ್ಲಾನ್ಗೆ ಇಂಪನಾನೇ ಬಲಿಪಶು ಆಗಬೇಕಾಗಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದತ್ತಾಬಾಯಿ ಮದುವೆ ಸಂಭ್ರಮ. ದತ್ತಾಬಾಯಿ ಮದುವೆಯಲ್ಲಿ ಯಾವುದೇ ರೀತಿಯ ಅನಾಹುತ ಘಟಿಸಬಾರ್ದು ಅಂತ ಹೇಳಿ ತುಂಬಾ ಜಾಗರೂಕತೆ ವಹಿಸ್ತಾ ಇದ್ಲು ದೃಷ್ಟಿ. ಆ ಕಡೆ ಇಂಪನಾಗೆ ಸತ್ಯ ಹೇಳಿ, ಯಾವುದೇ ಕಾರಣಕ್ಕೂ ಸತ್ಯ ಮುಚ್ಚಿಡಬೇಡಿ, ನೀವು ತಿಲಕ್ನ ಪ್ರೀತಿ ಮಾಡ್ತಿರೋ ಸತ್ಯವನ ನೀವು ಹೇಳಿಬಿಡಬೇಕು ದತ್ತಾಬಾಯಿಗೆ ಅಂತ ಹೇಳಿ ಕಂಡೀಷನ್ ಹಾಕಿದ್ಲು. ಆ ಕಡೆ ಇಂಪನ ಒಂದು ವಿಷಯವನ್ನು ಶರಾವತಿಗೆ ಹೇಳಿದ್ರು. ಅಲ್ಲಿ ತಿಲಕ್ ಕೂಡ ಇದ್ರು. ಆದರೆ ಅಲ್ಲಿ ಯಾವುದೇ ರೀತಿಲೂ ಕೂಡ ಹೆದರಲಿಲ್ಲ ಬೆದರಲಿಲ್ಲ ಶರಾವತಿ. ಇದರಿಂದಾಗಿ ಅವ್ರಿಗೆ ಗೊತ್ತಾಗೋಯ್ತು, ಮೊದಲೇ ಗೊತ್ತಿತ್ತು ಅನ್ಸುತ್ತೆ ಆಕೆಗೆ ಗೊತ್ತಿರ್ತಕ್ಕಂಥ ವಿಷಯ ಅಂತ ಹೇಳಿ ಇಲ್ಲಿ ಶರ ಇಂಪನ ಮತ್ತು ಇಲ್ಲಿ ತಿಲಕ್ ಅನ್ಕೋತಾರೆ, ಇದಕ್ಕೆಲ್ಲ ಹೆದರ್ಕೊಳ್ಳೋದಾ, ಅವಳಿಗೆ ನೀನು ಪ್ರೆಗ್ನೆಂಟ್ ಅಂತ ಗೊತ್ತಾ ಅಂದಾಗ ಇಲ್ಲ ಅಂದಾಗ ಮತ್ತಿನ್ ಯಾಕೆ ಹೆದರ್ಕೋಬೇಕು, ಏನೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ಹೇಳ್ತೀನಿ ಆ ರೀತಿ ನಡ್ಕೋ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ನಡ್ಕೋಬೇಕಾಗಿದೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ಇಲ್ಲಿ ಶರಾವತಿ ಮಿತ್ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಇಂಪನ ಅವ್ರು ಹೇಳ್ದಾಗೆ ಕೇಳ್ತಿರೋದು. ಬಟ್ ಇದು ಯಾವ್ದನ್ನ ಕೂಡ ದೃಷ್ಟಿ ಹತ್ರ ಹೇಳಲಿಕ್ಕೆ ಆಕೆಗೆ ಸಾಧ್ಯ ಆಗ್ತಾ ಇಲ್ಲ. ತದನಂತರ ಮದುವೆ ದಿನ ಬಂದೇ ಬಿಡುತ್ತೆ. ಮದುವೆ ಸಂಭ್ರಮಕ್ಕೆ ಎಲ್ಲರೂ ಕೂಡ ಆ ಒಂದು ಅರಮನೆಗೆ ಬಂದಿದ್ದಾರೆ. ಅರಮನೆಗೆ ಬರ್ತಿದ್ದಾಗೆ ಅಲ್ಲಿ ಇಂಪನ ತಂದೆ ತಾಯಿ ಅವರನ್ನು ಸ್ವಾಗತಿಸ್ತಾರೆ. ಸ್ವಾಗತಿಸ್ತಿದ್ದಾಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಲ್ವಾ ಅಂತ ಕೇಳ್ತಿದ್ದಾರೆ. ಖಂಡಿತ ಯಾವುದೇ ರೀತಿ ತೊಂದರೆ ಇಲ್ಲ, ಎಷ್ಟು ಚೆಂದ ಮಾಡಿದ್ದೀರ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನಮ್ಮ ಮಗಳು ಮದುವೆ ಈ ರೀತಿ ಆಗತ್ತೆ ಅಂತ ಖಂಡಿತ ನಾವು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಅಪ್ಪ ಹೇಳ್ತಿದ್ರೆ, ಈ ಕಡೆ ಅಮ್ಮ ಅಂತೂ ನಾವೆಲ್ಲೋ ಇಡೀ ಬಳ್ಳಾರಿನೇ ಕರಿತೀವಿ ಅಂತ ಅಂದ್ಕೊಂಡಿದ್ವಿ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಖಂಡಿತ ಕರಿಬೇಕಿತ್ತು, ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಹೇಳ್ತಾರೆ. ಇಲ್ಲಿ ದತ್ತನ ಅಮ್ಮ, ದತ್ತನ ಅಮ್ಮಂಗೆ ಗೊತ್ತಾಗತ್ತೆ ಈಕೆ ಆಸೆ ಬುರ್ಕೆ ಹೆಂಗಸು ಅನ್ನೋದು. ಬಟ್ ಆದರೂ ಕೂಡ ಮನೆಗೆ ಬರಬೇಕಾಗಿರೋದು ಇಂಪನ, ಇಂಪನ ಒಳ್ಳೆ ಹುಡುಗಿ ಅಂತ ಹುಡುಗಿ ನನ್ನ ಮನೆಗೆ ಸೊಸೆಯಾಗಿ ಬರ್ತಿದ್ದಾಳೆ ಅನ್ನೋದು ಅವ್ರಿಗೆ ತುಂಬಾ ಖುಷಿ ಆಗ್ತದೆ. ಇದರ ನಡುವೆ ಇಲ್ಲಿ ದತ್ತಾಬಾಯಿ ಕೂಡ ಇಷ್ಟಪಟ್ಟು ಮದುವೆ ಆಗ್ತಿದ್ದಾರೆ. ಮಗ ಇಷ್ಟಪಟ್ಟು ಮದುವೆ ಆಗ್ತಿರೋದಕ್ಕಿಂತ ಮದು ಮಗದೊಂದು ಖುಷಿ ಬೇಕಾ? ಅಲ್ಲಿ ಮಗ ಕೂಡ ಕೇಳ್ತಿದ್ದಾರೆ, ಅಮ್ಮ ನೀನು ಖುಷಿ ಆಗ್ತದೆ ಅಲ್ವಾ ಅಂದಾಗ ಖಂಡಿತ ಮಗನೇ ಖುಷಿ ಆಗ್ತದೆ, ಖುಷಿ ಆಗದೆ ಇನ್ನೇನು, ನನ್ನ ಮಗ ಇಷ್ಟಪಟ್ಟು ಒಂದು ಹುಡುಗಿನ ಮದುವೆ ಆಗ್ತಿದ್ದಾನೆ ಅಂದಮೇಲೆ ಒಂದು ತಾಯಿಗೆ ಅದಕ್ಕಿಂತ ಬೇಕಾ ಅಂತ ಕೇಳ್ತಿದ್ದಾರೆ. ಆದರೆ ಆ ಕಡೆ ದೃಷ್ಟಿ ಅಂತೂ ಇಂಪನವರ ಇಂಪನ ಅಮ್ಮ ಇಲ್ಲಿ ಇಂಪನವರು ಎಲ್ಲೂ ಕೂಡ ಕಾಣಿಸ್ತಿಲ್ವಲ್ಲ, ಏನಾದರೂ ಹೋಗ್ಬಿಟ್ರ ಎಲ್ಲಾದರೂ, ಅಯ್ಯೋ ಏನು ಮಾಡಿದೆ ನಾನು, ನಾನು ಅಲ್ಲೇ ಎಲ್ಲನೂ ಕೂಡ ಈಡೇರಿಸ್ಬೇಕು ಬಗೆಹರಿಸ್ಬೇಕಿತ್ತು, ಆದರೆ ಇಲ್ಲಿ ತನಕ ತೊಗೊಂಡು ಬಂದ್ಬಿಟ್ನಲ್ಲ, ಚೌಟ್ರಿಗೆ ಬಂದಾಯಿತು, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಇಂಪನ ರೂಮು ಬರ್ತಾರೆ. ಇಂಪನ ಅಲ್ಲಿ ರೆಡಿ ಆಗ್ತಿರ್ತಾರೆ. ಇಂಪನ ರೂಮಿಗೆ ಬರ್ತಿದ್ದಾಗೆ ನೀವು ಯಾಕೆ ದತ್ತ ಸಾವ್ಕಾರಿಗೆ ಎಲ್ಲ ವಿಷಯ ಹೇಳಲಿಲ್ಲ? ನಾನು ಹೇಳಿದ್ದೆ ಅಲ್ವಾ ದತ್ತ ಸಾವ್ಕಾರಿಗೆ ಎಲ್ಲ ವಿಷಯ ಹೇಳಿ ಅಂತ, ಆದರೂ ಕೂಡ ಈ ರೀತಿ ಯಾಕೆ ಮುಚ್ಚಿಟ್ರಿ, ಯಾಕೆ ಹೇಳಲಿಲ್ಲ ಅಂತ ಕೇಳ್ತಿದ್ದಾಳೆ. ದಯವಿಟ್ಟು ನನ್ನ ಮಾತನ್ನು ಕೇಳು ದೃಷ್ಟಿ, ನನ್ನ ಮಾತನ್ನು ಕೇಳಿದ ಮೇಲೆ ಮಾತಾಡು. ನಿಜವಾಗ್ಲೂ ಕೂಡ ನಾನು ನನ್ನ ಅಪ್ಪ ಅಮ್ಮನಿಗೋಸ್ಕರ ದತ್ತ ಸಾವ್ಕಾರನ ಮದುವೆ ಆಗೋಕ್ಕೆ ಅಂತ ಹೋಗಿದ್ದು. ನಿಜವಾಗ್ಲೂ ನಾನು ತಿಲಕ್ನ ಪ್ರೀತಿ ಮಾಡ್ತಿದ್ದು ನಿಜಾನೇ ಅಂತ ಒಪ್ಕೋತಾರೆ. ಮತ್ತೆ ಯಾಕೆ ಹೇಳಲಿಲ್ಲ ನೀವು ಅಂದಾಗ, ನಾನು ಹೇಳಲಿಲ್ಲ ಅಂದರೆ ಯಾಕೆ ಅಂತ ಅರ್ಥ ಮಾಡ್ಕೋಬೇಕಲ್ವ. ನಾನು ಮೊದಲು ದತ್ತಾಬಾಯಿನ ಪ್ರೀತಿ ಮಾಡ್ತಿರ್ಲಿಲ್ಲ, ನನಗವರು ಇಷ್ಟ ಆಗ್ತಿರ್ಲಿಲ್ಲ. ಆದರೆ ಅವ್ರ ಮನೆಗೆ ಬಂದ ನಂತರ ನಿಜವಾಗ್ಲೂ ದತ್ತಾಬಾಯಿ ಜಸ್ಟ್ ರೌಡಿ ಮಾತ್ರ ಅಲ್ಲ, ಅವ್ರ ಮನಸ್ಸಲ್ಲಿ ಒಂದು ಒಳ್ಳೆ ಮನಸ್ಸು ಕೂಡ ಇದೆ ಅನ್ನೋದು ಗೊತ್ತಾಯಿತು. ಆನಂತರ ನನಗೆ ಅವ್ರ ಮೇಲೆ ಪ್ರೀತಿ ಆಯಿತು. ಪ್ರೀತಿ ಆದ ನಂತರ ನನಗೆ ನಿಜವಾಗ್ಲೂ ಅವ್ರ ಜೊತೆನೇ ಜೀವನ ಮಾಡಬೇಕು, ಮದುವೆ ಆಗಬೇಕು ಅಂತ ಅನ್ನಿಸ್ತು. ಅದೇ ಕಾರಣಕ್ಕೆ ನಾನು ಸತ್ಯ ಹೇಳಲಿಲ್ವೇ ಹೊರತು ಇನ್ನೇನೂ ಇಲ್ಲ ಅಂತಾರೆ. ಹಾಗಿದ್ರೆ ತಿಲಕ್ ಅವ್ರ ಕತೆ ಇಲ್ಲ, ನಾನು ನಿಜವಾಗ್ಲೂ ಕೇಳಿಸ್ಕೊಂಡಿದ್ದೀನಿ ನೀವು ಮತ್ತು ತಿಲಕ್ ಪ್ರೀತಿ ಮಾಡ್ತಿದ್ರಾ ಅಂತ. ನೀವೇ ಹೇಳಿದ್ರಿ ನಾವಿಬ್ಬರು ಪ್ರೀತಿಸ್ತಿದ್ದೀವಿ ಅಂತ ಅಂದಾಗ, ಹೌದು ಪ್ರೀತಿಸ್ತಿದ್ದೆ, ಬಟ್ ಇವಾಗಲ್ಲ. ನಿಜವಾಗ್ಲೂ ಅವ್ನು ನನ್ನ ಬೆನ್ನಿಂದ ಬಿದ್ದಿದ್ದಾನೆ, ಅವ್ನಿಗೆ ಎಷ್ಟು ಹೇಳಿದ್ರು ಕೂಡ ಅರ್ಥ ಮಾಡ್ಕೋತಿಲ್ಲ. ನಾನು ಕೂಡ ತುಂಬ ಬಾರಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ದೀನಿ, ಬಟ್ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗತ್ತಾ? ಅದಕ್ಕೆ ನಾನು ಬೋಲ್ಡ್ ಡೆಸಿಷನ್ ತೊಗೊಂಡಿದ್ದೀನಿ. ನಾನು ನಾ ಕುತ್ತಿಗೆಗೆ ದತ್ತ ಸಾವ್ಕಾರ ಅವರು ತಾಳಿ ಕಟ್ಟಿದ್ರೆ ಖಂಡಿತವಾಗ್ಲೂ ಆಗ ಅವನು ಅರ್ಥ ಮಾಡಿಕೊಂಡು ಹೋಗ್ಬೋದು ಅಂತ. ಅದೇ ಕಾರಣಕ್ಕೋಸ್ಕರ ನಾನು ಕೂಡ ಸುಮ್ಮನಿರುವುದು ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ದೃಷ್ಟಿಗೆ ನಂಬೋಕ್ಕಾಗ್ತಿಲ್ಲ, ಇಲ್ಲ ನಂಬೋದಿಲ್ಲ, ನಾನು ಹೇಳ್ಬಿಡ್ತೀನಿ ಅಂತ ಹೇಳ್ತಿದ್ರೆ, ಹೇಳಬೇಕು ಅಂದಿದ್ರೆ ಇಷ್ಟೊತ್ತಿರ್ತಿದ್ಯಾ ನೀನು, ಇಲ್ಲಿ ತನಕ ಬರ್ತಿದ್ಯಾ ನೀನು? ಸುಮ್ಮನೆ ನನ್ನ ಮಾತನ್ನ ಅರ್ಥ ಮಾಡಿಕೊಂಡು ಸುಮ್ಮನಿರು, ಇಲ್ಲ ಅಂದರೆ ಮದುವೆಗೆ ತೊಂದರೆ ಆಗುತ್ತೆ, ಜೊತೆಗೆ ನಿಮ್ಮ ದತ್ತ ಸಾವ್ಕಾರಕ್ಕೂ ತೊಂದರೆ ಆಗುತ್ತೆ, ನನಗೂ ತೊಂದರೆ ಆಗುತ್ತೆ. ಈ ಮದುವೆ ನಡೀಲಿಲ್ಲ ಅಂದರೆ ನನ್ನ ಅಪ್ಪ ಅಮ್ಮ ತೀರ್ ಹೋಗ್ತಾರೆ, ಸತ್ತು ಹೋಗ್ತಾರೆ. ದಯವಿಟ್ಟು ಪರಿಸ್ಥಿತಿ ಅರ್ಥ ಮಾಡ್ಕೊ. ನಿಜವಾಗ್ಲೂ ನಾನು ದತ್ತ ಸಾವ್ಕಾರನ್ನೇ ಪ್ರೀತಿ ಮಾಡ್ತಿರೋದು, ಅವರನ್ನೇ ಮದುವೆ ಆಗಬೇಕಾ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋದು ಅಂದಾಗ ನಿಜವಾಗ್ಲೂ ನಾನು ನೀವು ಹೇಳೋ ಮಾತು ನಿಜನ, ನನಗೆ ಪ್ರಮಾಣ ಮಾಡಿ ಅಂದಾಗ ಖಂಡಿತ ಪ್ರಮಾಣ ಅಂತ ಹೇಳಿ ಇಲ್ಲಿ ಪ್ರಮಾಣ ಕೂಡ ಮಾಡಿಬಿಡ್ತಾರೆ ಇಂಪನ. ಬಟ್ ಮತ್ತು ತಿಲಕ್ ಅವ್ರ ಕತೆ ಏನು ಅಂದಾಗ ಅವನೇ ಹೋಗ್ತಾನೆ, ಹೋಗೋ ತನಕ ನಾವು ಸುಮ್ಮನೆ ಇರಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಇಂಪನ ಕೂಡ. ಆದರೂ ಕೂಡ ನೀವು ಬೇರೆಯವ್ರನ್ನ ಪ್ರೀತಿಸಿ ನಮ್ಮ ದತ್ತ ಸಾವ್ಕಾರನ ಮದುವೆ ಆಗ್ತಿರೋದು ತಪ್ಪಲ್ವಾ ಅಂದಾಗ, ಹಾಗಿದ್ರೆ ನಿಮ್ಮ ದತ್ತ ಸಾವ್ಕಾರರು ಸೀಮಾನ ಪ್ರೀತಿಸಿ ನನ್ನನ್ನು ಮದುವೆ ಆಗ್ತಿರೋದು ಸರಿನಾ ಅಂತ ಕೇಳಿದ ತಕ್ಷಣ ಈ ಕಡೆ ನೀವು ನಮ್ಮ ದತ್ತ ಸಾವ್ಕಾರಿಗೆ ಮೋಸ ಮಾಡಲ್ಲ ಅಲ್ವಾ ಅಂತ ಹೇಳಿದಾಗ ಖಂಡಿತ ಇಲ್ಲ ಅಂತ ಇಂಪನ ಸುಳ್ಳು ಹೇಳ್ತಾಳೆ. ನಂತರ ಮೆಹಂದಿ ಶಾಸ್ತ್ರ ನಡೀತಿದೆ, ಬಳೆ ಶಾಸ್ತ್ರ ನಡೀತಿದೆ. ಅಲ್ಲಿ ದೃಷ್ಟಿ ಕೂಡ ಇದ್ದಾಳೆ. ದೃಷ್ಟಿನೂ ಕೂಡ ನೀನು ಬಳೆ ಹಾಕಿಸ್ಕೊ ಅಂತ ಹೇಳಿ ದೃಷ್ಟಿಗೂ ಕೂಡ ಬಳೆ ಹಾಕಿಸ್ತಿದ್ದಾರೆ. ದೃಷ್ಟಿ ಕೂಡ ಬಳೆ ಹಾಕೋತಿರ್ತಿದ್ದಾಳೆ. ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ತನ್ನ ಮಗಳು ಅಂತ ಹೇಳಿ ದೃಷ್ಟಿ ತಂದೆ ತಾಯಿ ಹೆಮ್ಮೆಯಿಂದ ಹೇಳ್ಕೊತಿದ್ದಾರೆ. ಆ ಕಡೆ ಇಂಪನ ಅಂತೂ ದೃಷ್ಟಿನ ತುಂಬ ಕಾಳಜಿ ಪ್ರೀತಿಯಿಂದ ನೋಡ್ಕೋತಿದ್ದಾಳೆ. ಇಂಪನಾನ ತುಂಬ ಟೇಕ್ ಕೇರ್ ಮಾಡ್ತಿದ್ದಾರೆ. ಜೊತೆಗೆ ಅವರೇನೇ ಹೇಳಿದ್ದು ಬಳೆ ಹಾಕಿಸ್ಕೊಂಬ ಅಂತ ಹೇಳಿ ಬಳೆ ಹಾಕಿಸ್ಕೊತಿದ್ದಾಗ ಈ ಕಡೆ ಎಲ್ಲ ಕೂಡ ಸರಿಯಾಗಿ ಆಗ್ತದೆ. ಇಂಪನ ಅವರು ಕೂಡ ಬದಲಾಗಿದ್ದಾರೆ. ದತ್ತ ಸಾವ್ಕಾರನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾರೆ. ಹಾಗಿದ್ರೆ ನಮ್ಮ ದತ್ತ ಸಾವ್ಕಾರಗೆ ಮೋಸ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ರೆ ಆ ಕಡೆ ಶರು ಮಗದೊಂದು ಪ್ಲ್ಯಾನ್ಗೆ ರೆಡಿ ಆಗಿದ್ದಾರೆ. ಅಲ್ಲೇ ತಿಲಕಿದ್ದಾರೆ ಬಾಡಿ ಗಾರ್ಡ್ ರೀತಿಲಿ ಇಂಪನಾಗೆ. ಬಟ್ ಇಂಪನಾಗೆ ಫುಲ್ ಖುಷಿ ಅದು, ತಿಲಕಿದ್ದಾನೆ ಮದುವೆ ಮುಗಿಕ್ಕೂ ಮುನ್ನನೇ ನಾವಿಲ್ಲಿಂದ ಎಸ್ಕೇಪ್ ಆಗ್ತೀವಿ ಅಂತ. ಬಟ್ ಎಲ್ಲ ಕೂಡ ಉಲ್ಟಾ ಹೊಡಿತಿದೆ. ಆ ಕಡೆ ಬಜರಂಗಿ ಅವರು ತನ್ನ ಕಡೆಯವ್ರನ್ನ ಕರೆಸಿದ್ದೆ ತಿಲಕ್ ಜೊತೆ ಒಂದಷ್ಟು ಮಾತನಾಡ್ತಾರೆ. ಮಾತನಾಡಿ ಕರ್ಕೊಂಡು ಹೋಗ್ತಿದ್ದಾರೆ, ಎಳ್ಕೊಂಡು ಹೋಗ್ತಿದ್ದಾರೆ. ಅದನ್ನ ನೋಡಿದೆ ದೃಷ್ಟಿಗೆ ಶಾಕ್ ಆಗ್ತಿದೆ. ಶರು ಶರು ಫುಲ್ ಖುಷಿ ಪಡ್ತಿದ್ದಾಳೆ. ಇಲ್ಲಿ ಬಳೆ ಶಾಸ್ತ್ರದಲ್ಲಿರ್ತಕ್ಕಂಥ ಇಂಪನ ಕೂಡ ತನ್ನ ಲವ್ವನ್ನ ಎಳ್ಕೊಂಡು ಹೋಗ್ತಿರೋದನ್ನ ನೋಡಿ ಗಾಬರಿ ಆಗುತ್ತೆ. ತಕ್ಷಣ ಅಲ್ಲಿಂದನೇ ಓಡಿ ಬರ್ತಾರೆ. ಓಡಿ ಬಂದಿದೆ, ನೀವು ಯಾಕೆ ಅವ್ರ ತಿಲಕ್ ಅವ್ರನ್ನ ಎಳ್ಕೊಂಡು ಹೋಗ್ತಿದ್ರ ಅಂದಾಗ ಅವರ ಒಂದು ಸರ್ವಿಸ್ ಟೈಮ್ ಮುಗೀತು, ಅದೇ ಕಾರಣಕ್ಕೋಸ್ಕರ ಅವರನ್ನು ಎಳ್ಕೊಂಡು ಹೋಗ್ತಿರೋದು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಇಂಪನಾಗೆ ಶಾಕ್ ಆಗ್ತದೆ. Because ಇಲ್ಲಿ ಇಂಪನ ಶರು ಹೇಳ್ದಾಗೆ ನಡ್ಕೋತಿದ್ರು, ಆದರೂ ಕೂಡ ಇಲ್ಲಿ ಶರು ಇಂಪನ ವಿರುದ್ಧನೇ ನಿಂತಿದ್ದಾರೆ. ಹಾಗಿದ್ರೆ ಏನಪ್ಪಾ ಇದು, ಇಲ್ಲಿ ಇಂಪನಾನ ದತ್ತಬಾಯಿ ಜೊತೆ ಮದುವೆ ಮಾಡಿಸೋದು ಶರು ಪ್ಲ್ಯಾನ್ ಆಗಿದೆಯಾ? ಖಂಡಿತ ಅಲ್ಲ. ಶರು ಇಲ್ಲಿ ತನಕ ಕಾದಿದ್ದು ಇದಕ್ಕೋಸ್ಕರನೇ. ಮನ್ಸಿಟ್ಟು ಮದುವೆ ಆಗಬೇಕು ಅಂತ ಹೋದಂಥ ದತ್ತ ಬಾಯಿಗೆ ನಿಜವಾಗ್ಲೂ ಕೂಡ ಶಾಕಿಂಗ್ ರೀತಿಯ ನಂತಹ ಒಂದಷ್ಟು ವಿಷಯಗಳು ಗೊತ್ತಾಗ್ತಕ್ಕಂಥದ್ದು. ಈ ಕಡೆ ದೃಷ್ಟಿಗೆ ಕೂಡ ಇಲ್ಲಿ ಇಂಪನ ನಾಟಕ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಆ ಕಡೆ ಶರು ತಿಲಕ್ನ ಕಿಡ್ನಾಪ್ ಮಾಡಿಸಿರೋದು ಯಾಕೆ, ಹೊರಗಡೆ ದಪ್ಸಿದ್ ಯಾಕೆ, ಏನು ಪ್ಲ್ಯಾನ್ ಆಗಿರ್ಬೋದು, ಇಂಥ ಒಂದು ದಿನಕ್ಕೋಸ್ಕರ ಕಾಯ್ತಿದ್ದೆ ಅಂತ ಹೇಳಿ ಶಕುಂತಲಾ ನಿಜವಾಗ್ಲೂ ಕೂಡ ತುಂಬಾ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ, ಏನಾಗ್ಬೋದು ಇದರ ನಡುವೆ? ದತ್ತಾಬಾಯ್ ಇಂಪನಾನ ನಿಜವಾಗ್ಲೂ ಪ್ರೀತಿಸಿ ಮದುವೆ, ಪ್ರೀತಿ ಮಾಡೋದ್ರ ಮುಖಾಂತರ ಮದುವೆ ಆಗ್ತಿದ್ದಾರೆ. ಹಾಗಿದ್ರೆ ಈ ಒಂದು ಮದುವೆ ನಡೆಯುತ್ತಾ? ಖಂಡಿತ ಇಲ್ಲ. ಮದುವೆ ದಿನ ಒಂದು ದೊಡ್ಡ ಗಂಡಾಂತರನೇ ನಡೆಯುತ್ತೆ. ಅದರಲ್ಲಿ ಹೆಣ್ಣು ಬದಲಾಗ್ತಾರೆ, ಅದು ದೃಷ್ಟಿಯ.